ನಮಸ್ಕಾರ. ತುಂಬ ಜನ ಮಹಿಳೆಯರು ನಮ್ಮ ಹತ್ರ ಕೇಳ್ತಾರೆ, ಬ್ರೆಸ್ಟ್ ರಿಡಕ್ಷನ್ ಮಾಡಿಸ್ಕೊಳ್ಳ, ಬ್ರೆಸ್ಟ್ ಲಿಫ್ಟ್ ಮಾಡಿಸ್ಕೊಳ್ಳ ಅಂತ. ಇದು ಎರಡರಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ಬ್ರೆಸ್ಟ್ ಲಿಫ್ಟ್ ಅಂದರೆ ಸ್ಯಾಗಿ ಬ್ರೆಸ್ಟ್ಸ್ ಅಂತ ಹೇಳ್ತೀವಲ್ಲ, ಅಂದರೆ ಡೆಲಿವರಿ ಮತ್ತು ಲ್ಯಾಕ್ಟೇಶನ್, ನೀವು ಮಗುಗೆ ಹಾಲೆಲ್ಲ ಕುಡಿಸಾದ್ಮೇಲೆ ನಿಮ್ಮ ಬ್ರೆಸ್ಟು ಸ್ವಲ್ಪ ಸ್ಯಾಗಿ ಆಗುತ್ತೆ, ಅಂದರೆ ಕೆಳಗಡೆ ಬಂದಾಗ ಅದನ್ನು ಲಿಫ್ಟ್ ಮಾಡಿ ಅದರ ನಾರ್ಮಲ್ ಪೊಸಿಷನ್ಗೆ ತರೋದಕ್ಕೆ ಬ್ರೆಸ್ಟ್ ಲಿಫ್ಟ್ ಅಂತ ಹೇಳ್ತೀವಿ. ಬಟ್ ಬ್ರೆಸ್ಟ್ ರಿಡಕ್ಷನ್ ಅಂದರೆ ಬೇರೆಯೇ ಸರ್ಜರಿ. ಬ್ರೆಸ್ಟ್ ರಿಡಕ್ಷನ್ ಅಂದರೆ ಕೆಲವು ಮಹಿಳೆಯರಿಗೆ ತುಂಬ ದೊಡ್ಡ ಸ್ತನ ಇರುತ್ತೆ. ಆ ದೊಡ್ಡ ಸ್ತನ ಇರೋ ಕಾರಣ ಅವರಿಗೆ ಬ್ಯಾಕ್ ಪೈನ್ ಇರುತ್ತೆ, ನೆಕ್ ಪೈನ್ ಇರುತ್ತೆ, ಮತ್ತು ಅದರಿಂದಾಗಿ ರಾಶಸ್ ಆಗುತ್ತೆ ಬ್ರೆಸ್ಟ್ಸ್ ಕೆಳಗಡೆ. ಅಂಥ ಸಿಚುವೇಶನ್ ಬಂದಾಗ ಬ್ರೆಸ್ಟ್ ರಿಡಕ್ಷನ್ ಅಂತ ಮಾಡ್ತೀವಿ. ಬ್ರೆಸ್ಟ್ ಲಿಫ್ಟ್ ಮತ್ತು ಬ್ರೆಸ್ಟ್ ರಿಡಕ್ಷನ್ ಜೊತೆಗೆ ಕೂಡ ಮಾಡ್ಬೋದು, ಅದು ಕೂಡ ಆಪ್ಷನ್ ಇದೆ. ಬಟ್ ನಿಮಗೆ ಬ್ರೆಸ್ಟ್ ಸೈಜ್ ಕಮ್ಮಿ ಆಗಬೇಕು ಅಂತ ಇದ್ದರೆ ಬ್ರೆಸ್ಟ್ ರಿಡಕ್ಷನ್ ಮಾಡ್ತೀವಿ. ನಿಮಗೆ ಬ್ರೆಸ್ಟ್ ಬರೀ ಲಿಫ್ಟ್ ಆಗಬೇಕು, ಇನ್ನೂ ಸ್ವಲ್ಪ ಪ್ರಾಮಿನೆಂಟ್ ಆಗಬೇಕು, ಅಥವಾ ತುಂಬ ಸ್ಯಾಗಿನೆಸ್ ಇದ್ದರೆ ಅದು ಕರೆಕ್ಟ್ ಆಗಬೇಕು ಅಂತಿದ್ದರೆ ಬ್ರೆಸ್ಟ್ ಲಿಫ್ಟ್ ಸರ್ಜರಿ ಮಾಡ್ತೀವಿ. ಇದು ಎರಡೂ ಆಪ್ರೇಷನಲ್ಲಿ ಸೇಮ್ ಟೈಪ್ ಸ್ಕಾರ್ ಇರುತ್ತೆ, ಎರಡೂ ಆಪ್ರೇಷನ್ ಮಾಡೋ ರೀತಿ ಒಂದೇ ಥರ ಇರುತ್ತೆ. ಇದು ಡೇ ಕೇರ್ ಆಪ್ರೇಷನ್ ಇರುತ್ತೆ, ಅಂದರೆ ಬೆಳಗ್ಗೆ ಬಂದ್ಬಿಟ್ಟು ಸಾಯಂಕಾಲ ಡಿಸ್ಚಾರ್ಜ್ ಆಗುವಂಥ ಆಪ್ರೇಷನ್ ಇರುತ್ತೆ. ಸ್ಕಾರು ಈ ನಿಪ್ಪಲ್ ಏರಿಯೋಲಾ ರೀಜನಿಂದ ಕೆಳಗಡೆ ಹೋಗಿ ಫೋಲ್ಡ್ ತನಕ ಇರುತ್ತೆ. ಅದು ಬ್ರೆಸ್ಟ್ ರಿಡಕ್ಷನಲ್ಲೂ ಸೇಮ್ ಟೈಪ್ ಸ್ಕಾರ್ ಇರುತ್ತೆ, ಬ್ರೆಸ್ಟ್ ಲಿಫ್ಟಲ್ಲೂ ಸೇಮ್ ಟೈಪ್ ಸ್ಕಾರ್ ಇರುತ್ತೆ. ಇದ್ರ ಜೊತೆ ಬ್ರೆಸ್ಟ್ ಲಿಫ್ಟ್ ಮಾಡಿದಾಗ ನಾವು ಕೆಲವರಿಗೆ ಬ್ರೆಸ್ಟ್ ಲಿಫ್ಟ್ ಮಾತ್ರ ಅಲ್ಲ, ನಮಗೆ ಸೈಜ್ ಕೂಡ ಅದೇ ಟೈಮಲ್ಲಿ ದೊಡ್ಡದು ಮಾಡಿಕೊಡಿ ಅಂತ ಹೇಳ್ತಾರೆ. ಅದು ಇದ್ದಾಗ ಕೆಲವೊಮ್ಮೆ ನಾವು ಫ್ಯಾಟ್ ಗ್ರಾಫ್ಟಿಂಗ್ ಅಂತ ಯೂಸ್ ಮಾಡ್ತೀವಿ. ನಿಮ್ಮದೇ ಫ್ಯಾಟ್ ಹೊಟ್ಟೆಯಿಂದ ತೆಗೆದುಬಿಟ್ಟು ಬ್ರೆಸ್ಟಿಗೆ ಹಾಕ್ತೀವಿ, ಅಥವಾ ಬ್ರೆಸ್ಟ್ ಇಂಪ್ಲಾಂಟ್ಸ್ ಯೂಸ್ ಮಾಡ್ತೀವಿ. ಸೊ ಈ ಆಪ್ರೇಷನಲ್ಲಿ ಏನಾಗುತ್ತೆ, ಬ್ರೆಸ್ಟ್ ಲಿಫ್ಟ್ ಜೊತೆಗೆ ಬ್ರೆಸ್ಟ್ ಸೈಜ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಇದು ಎರಡು ಡಿಫ್ರೆನ್ಸ್, ಬ್ರೆಸ್ಟ್ ರಿಡಕ್ಷನ್ಗೂ ಬ್ರೆಸ್ಟ್ ಲಿಫ್ಟ್ಗೂ.